ಪ್ರೀತಿಯ ವಿದ್ಯಾರ್ಥಿಗಳೇ, TEJASH SCIENCE AND MATHS ಕ್ಲಾಸಸ್ಗೆ ಸ್ವಾಗತವನ್ನು ಕೋರುತ್ತಾ ಹಿಂದಿನ ವಿಡಿಯೋಗಳ ಒಂದು ಲಿಂಕನ್ನು ಈ ಒಂದು ವಿಡಿಯೋನಲ್ಲಿ ಕೊಡ್ತೀನಿ, ಅವುಗಳನ್ನು ಕೂಡ ವೀಕ್ಷಿಸಿ ಅಂತ ಹೇಳುತ್ತಾ ಇಂದು ಈ ಒಂದು ವಿಡಿಯೋದಲ್ಲಿ ದೈನಂದಿನ ಜೀವನದಲ್ಲಿ ಪಿ ಎಚ್ ನ ಮಹತ್ವ, ಅದರಲ್ಲಿ ಸಸ್ಯ ಮತ್ತು ಪ್ರಾಣಿಗಳು ಪಿ ಎಚ್ ಸೂಕ್ಷ್ಮ ಗ್ರಾಹಿಗಳೇ. ಯಾವಾಗ ಏನದ ಅಂತಾರ ನಮ್ಮ ದೇಹವು ಎಷ್ಟು ಪಿ ಎಚ್ ವ್ಯಾಪ್ತಿಯಲ್ಲಿ ಕಾರ್ಯನಿರ್ವಹಿಸುತ್ತದೆ ಅಂತ ಹೇಳಿ ಏನದ ಅಂತ ಒಂದ್ ಮಾರ್ಕ್ಸಿಗೆ ಕೇಳಬಹುದು. ನಮ್ಮ ದೇಹವು ಏಳು ಪಾಯಿಂಟ್ ಸೊನ್ನೆಯಿಂದ ಏಳು ಪಾಯಿಂಟ್ ಎಂಟು ಪಿ ಎಚ್ ವ್ಯಾಪ್ತಿಯಲ್ಲಿ ಕಾರ್ಯನಿರ್ವಹಿಸುತ್ತದೆ. ಸೆವೆನ್ ಪಾಯಿಂಟ್ ಜೀರೋದಿಂದ seven point eight P H ವ್ಯಾಪ್ತಿಯಲ್ಲಿ ನಮ್ಮ ದೇಹ ಏನದಂತರ ಕಾರ್ಯ ನಿರ್ವಹಿಸುತ್ತದೆ. ಅದೇ ರೀತಿ ಜೀವಿಗಳು ಈ ಒಂದು ಪಿ ಎಚ್ ಮೌಲ್ಯದಲ್ಲಿ ಬದಲಾವಣೆ ಆದಾಗ ಆ ಒಂದು ಜೀವಿಗಳು ಏನದಂತರ ಬದುಕುವುದು ದುಸ್ತರವಾಗುತ್ತದೆ. ಆದ್ದರಿಂದ ಮಳೆ ನೀರಿನ ಪಿ ಎಚ್ ಮೌಲ್ಯ ಮಳೆ ನೀರಿನ ಪಿ ಎಚ್ ಮೌಲ್ಯವು ಐದು ಪಾಯಿಂಟ್ ಆರಕ್ಕಿಂತ ಕಡಿಮೆ ಆದರೆ ನಾವೇನ್ ಕರಿತೀವಿ ಅಂತಾರ ಆಮ್ಲ ಮಳೆ ಅಂತ ಹೇಳಿ ಏನಂತಾರ ಕರಿತೀವಿ. ಮಳೆ ನೀರಿನ ಪಿ ಎಚ್ ಮೌಲ್ಯವು ಐದು ಪಾಯಿಂಟ್ ಆರಕ್ಕಿಂತ ಕಡಿಮೆ ಆದರೆ ಅದಕ್ ನಾವೇನದ ಅಂತಾರ ಆಮ್ಲ ಮಳೆ ಅಂತ ಹೇಳಿ ಏನದ ಅಂತಾರ ಕರಿತೀವಿ. ಯಾವಾಗ ಏನದ ಅಂತಾರ ಈ ಒಂದು ಆಮ್ಲ ಮಳೆಯು ನದಿಗಳಿಗೆ ಏನದ ಅಂತಾರ ಹರಿದಾಗ ಅವಾಗ ಏನದ ಅಂತಾರ ನದಿ ನೀರಿನ ಪಿ ಎಚ್ ಮೌಲ್ಯವು ಕಡಿಮೆ ಮಾಡುತ್ತದೆ. ಆಮ್ಲ ಮಳೆ ಯಾವಾಗ ಏನದ ಅಂತಾರ ಭೂಮಿಯಾಗ ಬೀಳ್ತದ, ಭೂಮಿ ಮೇಲೆ ಬಿದ್ದಾಗ ಅವಾಗ ಏನದ ಅಂತಾರ ಅದು ನೀರು ನದಿಗಳಿಗೆ ಏನದ ಅಂತಾರ ಹರಿದಾಗ ಆ ನದಿ ನೀರಿನಲ್ಲಿರ್ತಕ್ಕಂತ ಪಿ ಎಚ್ ಮೌಲ್ಯ ಏನದ ಅಂತಾರ ಕಡಿಮೆ ಆಗುತ್ತದೆ. ಎರಡನೇದು ಏನದ ಅಂತಾರ ನದಿಯಲ್ಲಿ ಜಲಚರ ಜೀವಿಗಳ ಉಳಿವು ದುಸ್ತರವಾಗುತ್ತದೆ. ಅಂದ್ರ ಪಿ ಎಚ್ ಮೌಲ್ಯ ಏನದ ಅಂತಾರ ಕಡಿಮೆ ಆದಾಗ ಅವಾಗ ಏನದ ಅಂತಾರ ಜಲಚರ ಜೀವಿಗಳು ಕೂಡ ಏನದ ಅಂತಾರ ಬದುಕಲು ಏನದ ಅಂತಾರ ಸಾಧ್ಯವಿಲ್ಲ. ಆದ್ದರಿಂದ ಈ ಒಂದು ಆಮ್ಲ ಮಳೆ ಏನದ ಅಂತಾರ ಪರಿಣಾಮಗಳನ್ನು ಹೊಂದಿರತಕ್ಕಂಥದ್ದು. ಅದೇ ರೀತಿ ಏನದ ಅಂತಾರ ಮಣ್ಣಿನ ಪಿ ಎಚ್ ಮೌಲ್ಯ ಕೂಡ ಏನದ ಅಂತಾರ ಹೆಚ್ಚಾಗುತ್ತದೆ. ಆದ್ದರಿಂದ ಈ ಒಂದು ಪರಿಣಾಮಗಳನ್ನ ನಿಮಗೆ ಏನದ ಅಂತಾರ ಪರೀಕ್ಷೆಯಲ್ಲಿ ಒಂದ್ ಮಾರ್ಕ್ಸ್ ಅಥವಾ ಎರಡ್ ಮಾರ್ಕ್ಸಿಗೆ ಏನದ ಅಂತಾರ ಕೇಳಬಹುದು. ಆಮ್ಲ ಮಳೆಯ ಪರಿಣಾಮಗಳನ್ನ ಬರೀರಿ ಅಂತ ಹೇಳಿ. ಆಮ್ಲ ಮಳೆಯ ಪರಿಣಾಮಗಳು ಅಂತಾರ ನದಿ ನೀರಿನ ಪಿ ಎಚ್ ಮೌಲ್ಯವು ಕಡಿಮೆ ಆಗುತ್ತದೆ, ನದಿಯಲ್ಲಿ ಜಲಚರ ಜೀವಿಗಳ ಉಳಿವು ದುಸ್ತರವಾಗುತ್ತದೆ, ಮಣ್ಣಿನ ಪಿ ಎಚ್ ಮೌಲ್ಯವು ಹೆಚ್ಚಾಗುತ್ತದೆ.
ಇಷ್ಟೇನದ ಅಂತಾರೆ ಈ ಒಂದು ಆಮ್ಲ ಮಳೆಯ ಪರಿಣಾಮಗಳನ್ನ ಹೊಂದಿರತಕ್ಕಂಥದ್ದು. ಅದೇ ರೀತಿ ಏನದ ಅಂತಾರ ನಮ್ಮ ಹಿತ್ತಲಿನ ಮಣ್ಣಿನ ಪಿ ಎಚ್ ಮೌಲ್ಯವೆಷ್ಟು ಅಂದ್ರೆ ಯಾವಾಗ ಏನದ ಅಂತಾರ ಸಸ್ಯಗಳ ಆರೋಗ್ಯಕರ ಬೆಳವಣಿಗೆಗೆ ಎಷ್ಟು ಪಿ ಎಚ್ ಮೌಲ್ಯದ ಅಗತ್ಯವಿದೆ ಅಂತ ಹೇಳಿ ಏನದಂತ ಒಂದ್ ಮಾರ್ಕ್ಸಿಗೆ ಕೇಳ್ಬೋದು. ನಿಮ್ಮ ಮನೆಯಲ್ಲಿ ಹಿತ್ತಲಿನಲ್ಲಿ ಏನದ ಅಂತಾರ ಮನೆಯಲ್ಲಿ ಕೂಡ ಏನದ ಅಂತಾರ ಸಣ್ಣ ಸಣ್ಣ ಕುಂಡಗಳಲ್ಲಿ ನಾವು ಸಸ್ಯಗಳನ್ನ ಹೂವಿನ ಗಿಡಗಳನ್ನ ಏನದ ಅಂತಾರ ಬೆಳೆಸ್ತೀವಿ. ಆ ಒಂದು ಮಣ್ಣಿನ ಪಿ ಎಚ್ ಮೌಲ್ಯ ಎಷ್ಟಿದ್ದಾಗ ಆ ಒಂದು ಹೂವಿನ ಗಿಡಗಳು ಅಥವಾ ಸಸ್ಯಗಳು ಆರೋಗ್ಯಕರವಾಗಿ ಬೆಳೀತವ. ಅಥವಾ ಹೊಲದಲ್ಲಿರ್ತಕ್ಕಂಥ ಸಸ್ಯಗಳು, ಅದು ತೊಗರಿ ಇರ್ಬೋದು, ಉದ್ದ ಇರ್ಬೋದು, ಹೆಸರು ಇರ್ಬೋದು, ಜೋಳ ಇರ್ಬೋದು, ಆ ಒಂದು ಹೊಲದಲ್ಲಿ ಬಿತ್ತನೆ ಮಾಡ್ತಕ್ಕಂಥ ಎಲ್ಲಾ ಸಸ್ಯಗಳು ಆರೋಗ್ಯಕರವಾಗಿ ಬೆಳವಣಿಗೆ ಆಗ್ಬೇಕಂತಾರ ಅವುಗಳ ಪಿ ಎಚ್ ವ್ಯಾಪ್ತಿ ಅದು ಎಷ್ಟು ಅಂತಾರ ಆರು ಪಾಯಿಂಟ್ ಸೊನ್ನೆಯಿಂದ ಏಳು ಪಾಯಿಂಟ್ ಸೊನ್ನೆ ಇದ್ದಾಗ ಅವಾಗ ಏನದ ಅಂತಾರ ಆ ಒಂದು ಸಸ್ಯಗಳು ಆರೋಗ್ಯಕರವಾಗಿ ಬೆಳವಣಿಗೆ ಆಗುತ್ತವೆ. ಯಾವುದೇ ಏನದ ಅಂತಾರ ಸಸ್ಯಗಳ ಬೆಳವಣಿಗೆಯಲ್ಲಿ ಏನದ ಅಂತಾರ ಕುಂಠಿತವಾಗುವುದಿಲ್ಲ. ಯಾವಾಗ ಏನದ ಅಂತಾರ ಆ ಒಂದು ಸಸ್ಯದ ಈ ಒಂದು ಪಿ ಎಚ್ ಮೌಲ್ಯ ಸಸ್ಯದ ಆರೋಗ್ಯಕರವಾಗಿ ಬೆಳವಣಿಗೆ ಆಗ್ಬೇಕಂತಾರ ಈ ಒಂದು ವ್ಯಾಪ್ತಿ ಇದ್ದಾಗ ಮಾತ್ರ ಆ ಸಸ್ಯಗಳು ಏನದ ಅಂತಾರ ಆರೋಗ್ಯಕರವಾಗಿ ಏನದ ಅಂತಾರ ಬೆಳವಣಿಗೆಯನ್ನ ಹೊಂದುತ್ತವೆ. ಇಲ್ಲಂತರ ಆ ಒಂದು ಸಸ್ಯಗಳು ಆರೋಗ್ಯಕರವಾಗಿ ಏನದ ಅಂತಾರ ಬೆಳವಣಿಗೆ ಹೊಂದುವುದಿಲ್ಲ. ಆದ್ದರಿಂದ ಕೃಷಿ ತಜ್ಞರು ನಿಮಗೆ ಏನದ ಅಂತ ಒಂದು ಅನ್ವಯಿಕ ಪ್ರಶ್ನೆ ಕೇಳಬಹುದು. ಕೃಷಿ ತಜ್ಞರು ರೈತನಿಗೆ ತನ್ನ ಹೊಲದಲ್ಲಿ ಕ್ಯಾಲ್ಸಿಯಂ ಆಕ್ಸೈಡು, ಕ್ಯಾಲ್ಸಿಯಂ ಹೈಡ್ರಾಕ್ಸೈಡು ಮತ್ತು ಕ್ಯಾಲ್ಸಿಯಂ ಕಾರ್ಬೊನೇಟ್ ಇವುಗಳನ್ನು ಸೇರಿಸಲು ಸಲಹೆ ನೀಡುವರು ಏಕೆ ಅಂತ ಹೇಳಿ. ಯಾವಾಗ ಏನದ ಅಂತಾರ ಈ ಒಂದು calcium oxide, calcium hydroxide, calcium carbonate ಕೃಷಿ ತಜ್ಞರು ರೈತನಿಗೆ ತನ್ನ ಹೊಲದಲ್ಲಿ ಏನದ ಅಂತಾರ ಹಾಕಲು ಸಲಹೆ ನೀಡರು ಏಕೆ? ಏಕೆಂದರೆ ಹೊಲದಲ್ಲಿರುವ ಪಿ ಎಚ್ ಮೌಲ್ಯ ಆಮ್ಲೀಯವಾಗಿರುತ್ತದೆ. ಆ ಒಂದು ಆಮ್ಲೀಯವಾಗಿರ್ತಕ್ಕಂಥದನ್ನ ತಟಸ್ಥಗೊಳಿಸಲು ಅಥವಾ ಅವುಗಳ ಆಮ್ಲೀಯ ಗುಣವನ್ನ ಕಡಿಮೆ ಮಾಡಲು ಆ ಹೊಲದಲ್ಲಿ ಕೃಷಿ ತಜ್ಞರು ರೈತನಿಗೆ ಏನದ ಅಂತಾರ calcium oxide, calcium oxide, calcium hydroxide ಮತ್ತು ಕ್ಯಾಲ್ಸಿಯಂ ಕಾರ್ಬೊನೇಟ್ ಇವುಗಳನ್ನು ಸೇರಿಸಲು ಸಲಹೆ ನೀಡುವರು. ಏಕೆಂದ್ರೆ ಆ ಒಂದು ಮಣ್ಣಿನ ಆಮ್ಲೀಯತೆಯನ್ನು ಕಡಿಮೆ ಮಾಡಲು ಅಥವಾ ತಟಸ್ಥಗೊಳಿಸಲು ಕೃಷಿ ತಜ್ಞರು ರೈತರಿಗೆ ಹೊಲದಲ್ಲಿ ಏನದ ಅಂತಾರ ಪ್ರತ್ಯಾಮ್ಲವಾಗಿರ್ತಕ್ಕಂಥ ಕ್ಯಾಲ್ಸಿಯಂ ಆಕ್ಸೈಡು, ಕ್ಯಾಲ್ಸಿಯಂ ಹೈಡ್ರಾಕ್ಸೈಡ್ ಮತ್ತು ಕ್ಯಾಲ್ಸಿಯಂ ಕಾರ್ಬೊನೇಟ್ ಅನ್ನು ಸೇರಿಸಲು ಸಲಹೆ ಏನದಂತಾರ ನೀಡುವರು. ಅದೇ ರೀತಿ ಏನದಂತಾರ ನಮ್ಮ ಜೀರ್ಣಾಂಗ ವ್ಯೂಹದಲ್ಲಿ ಪಿ ಎಚ್ ಮೌಲ್ಯ ಯಾವಾಗ ಏನದ ಅಂತಾರ ನಮ್ಮ ಜೀರ್ಣಾಂಗ ವ್ಯೂಹದ ಮೌಲ್ಯ ಪಿ ಎಚ್ ಮೌಲ್ಯ ಯಾವಾಗ ಏನದ ಅಂತಾರ ನಮ್ಮ ಜಠರವು ನಮ್ಮ ಜಠರವು ಹೈಡ್ರೋಕ್ಲೋರಿಕ್ ಆಮ್ಲವನ್ನು ಉತ್ಪಾದಿಸುತ್ತದೆ. ಆ ಒಂದು ಹೈಡ್ರೋಕ್ಲೋರಿಕ್ ಆಮ್ಲ ಆ ಜಠರಕ್ಕೆ ಯಾವುದೇ ಹಾನಿ ಮಾಡದೆ ಆ ಒಂದು ಹೈಡ್ರೋಕ್ಲೋರಿಕ್ ಆಮ್ಲವು ಏನ್ ಮಾಡ್ತದೆ ಅಂತಾರೆ, ಅದು ಹೈಡ್ರೋಕ್ಲೋರಿಕ್ ಆಮ್ಲದ ಕಾರ್ಯವೇನು ಅಂತ ಹೇಳಿ ಕೇಳ್ಬೋದು. ಹೈಡ್ರೋಕ್ಲೋರಿಕ್ ಆಮ್ಲದ ಕಾರ್ಯ ಏನದ ಅಂತಂದ್ರೆ ಆಹಾರವನ್ನು ಜೀರ್ಣಿಸಲು ಸಹಾಯ ಮಾಡುತ್ತದೆ. ಒಂದನೇದು ಪೆಪ್ಸಿನ್ ಕಿಣ್ವದ ಕ್ರಿಯೆಯನ್ನು ಉತ್ತೇಜಿಸುತ್ತದೆ ಮತ್ತು ಸೂಕ್ಷ್ಮಾಣು ಜೀವಿಗಳನ್ನು ಕೊಲ್ಲುತ್ತದೆ. ನಮ್ಮ ಜಠರದಲ್ಲಿ ಉತ್ಪತ್ತಿಯಾಗುವ ಆಮ್ಲದ ಕಾರ್ಯವೇನು ಅಂತ ಹೇಳಿ ಕೇಳ್ಬೋದು. ನಮ್ಮ ಜಠರದಲ್ಲಿ ಉತ್ಪತ್ತಿಯಾಗುವ ಆಮ್ಲದ ಕಾರ್ಯ ಒಂದನೇದೇನದ ಅಂತಾರ ಆಹಾರವನ್ನು ಜೀರ್ಣಿಸಲು ಸಹಾಯ ಮಾಡುತ್ತದೆ. ಎರಡನೇದೇನದ ಅಂತಾರ ಪೆಪ್ಸಿನ್ ಕಿಣ್ವದ ಕ್ರಿಯೆಯನ್ನು ಉತ್ತೇಜಿಸಲು ಸಹಾಯ ಮಾಡುತ್ತದೆ. ಜೊತೆಗೆ ಏನದ ಅಂತಾರ ಸೂಕ್ಷ್ಮಾಣು ಜೀವಿಗಳನ್ನು ಕೊಲ್ಲುತ್ತದೆ. ಇವೇನವ ಅಂತಾರ ಹೈಡ್ರೋಕ್ಲೋರಿಕ್ ಆಮ್ಲದ ಕಾರ್ಯವನ್ನು ಹೊಂದಿರತಕ್ಕಂಥದ್ದು. ಆದ್ರ ಯಾವಾಗ ಏನದ ಅಂತಾರ ಹೆಚ್ಚಿನ ಒಂದು ಆಹಾರದ ಸೇವನೆ ನಂತರ ಆಮ್ಲೀಯತೆಯನ್ನು ಉಂಟಾದಾಗ, ಅಂದ್ರೆ ಎಸಿಡಿಟಿಯನ್ನು ಉಂಟಾದಾಗ ಅವಾಗ ಏನದ ಅಂತಾರ ನಾವು ಆ ಒಂದು ಎಸಿಡಿಟಿಯಿಂದ ನೋವು ಮತ್ತು ಉರಿಗೆ ಕಾರಣವಾಗುತ್ತದೆ. ಆದ್ದರಿಂದ ಅದನ್ನ ಕಡಿಮೆಗೊಳಿಸಲು ನಾವೇನ್ ಮಾಡ್ತೀವಿ ಅಂತಾರ ಆಮ್ಲ ಶಾಮಕವನ್ನ ಬಳಸ್ತೀವಿ. ಆಮ್ಲ ಶಾಮಕವನ್ನ ಬಳಸಿ ಆ ಒಂದು ಆಮ್ಲ ಶಾಮಕವನ್ನ ಬಳಸೋದ್ರಿಂದ ನಮ್ಮ ಜಠರದಲ್ಲಿರ್ತಕ್ಕಂಥ ನೋವು ಮತ್ತು ಉರಿಯನ್ನ ಏನ್ ಮಾಡ್ಬೋದು ಅಂತಾರ ಕಡಿಮೆ ಮಾಡ್ಬೋದು. ಆ ಒಂದು ಆಮ್ಲ ಶಾಮಕ ಯಾವ್ದು ಅಂತ ಹೇಳಿ ಕೇಳ್ಬೋದು. ಆ ಒಂದು ಆಮ್ಲ ಶಾಮಕ ಅಂತಾರ ಅಡಿಗೆ ಸೋಡಾ ಅಥವಾ ಏನದ ಅಂತಾರ ಮಿಲ್ಕ್ ಆಫ್ ಮ್ಯಾಗ್ನೀಸಿಯಾ ಇವುಗಳನ್ನ ಅಥವಾ ಮ್ಯಾಗ್ನೀಸಿಯಂ ಹೈಡ್ರಾಕ್ಸೈಡ್ ಇವುಗಳನ್ನ ಬಳಸಿ ನಾವೇನದ ಅಂತಾರ ಆಮ್ಲತೆಯನ್ನ ಕಡಿಮೆ ಮಾಡುವುದು. ಅವುಗಳಿಗೆ ನಾವೇನ್ ಕರಿತೀವಿ ಅಂತಾರ ಆಮ್ಲ ಶಾಮಕಗಳು ಅಂತ ಹೇಳಿ ಏನದ ಅಂತಾರ ಕರಿತೀವಿ. ಅದೇ ರೀತಿ ಹಲ್ಲಿನ ಸವೆತಕ್ಕೆ ಕಾರಣವಾಗುವ ಪಿ ಎಚ್ ಬದಲಾವಣೆ, ಹಲ್ಲಿನ ಸವೆತಕ್ಕೆ ಕಾರಣವಾಗುವ ಪಿ ಎಚ್ ಬದಲಾವಣೆ ಯಾವಾಗ ಏನದ ಅಂತಾರ ನಮ್ಮ ಬಾಯಲ್ಲಿರುವ ಪಿ ಎಚ್ ಮೌಲ್ಯವು ಐದು ಪಾಯಿಂಟ್ ಐದಕ್ಕಿಂತ ಕಡಿಮೆ ಆದಾಗ ಹಲ್ಲಿನ ಸವೆತ ಪ್ರಾರಂಭವಾಗುತ್ತದೆ. ನಮ್ಮ ಬಾಯಲ್ಲಿರ್ತಕ್ಕಂಥ ಪಿ ಎಚ್ ಮೌಲ್ಯ ಐದು ಪಾಯಿಂಟ್ ಐದಕ್ಕಿಂತ ಕಡಿಮೆ ಆದಾಗ ಅವಾಗ ಏನದ ಅಂತಾರ ಹಲ್ಲಿನ ಸವೆತ ಏನದ ಅಂತಾರ ಪ್ರಾರಂಭವಾಗುತ್ತದೆ. ಕ್ಯಾಲ್ಸಿಯಂ ಆಕ್ಸಿ ಹೆಪ್ಟೈಟ್ ನಿಂದ ಏನದ ಅಂತಾರ ಮಾಡಲ್ಪಟ್ಟಿರ್ತಕ್ಕಂಥದ್ದು, ಅದು ಫಾಸ್ಫರಸ್ನ ಒಂದು ಸ್ಫಟಿಕ ರೂಪ. ಅದೇ ರೀತಿ ಏನದ ಅಂತಾರ ನಮ್ಮ ದೇಹದಲ್ಲಿರ್ತಕ್ಕಂಥ ಅತ್ಯಂತ ಕಠಿಣವಾಗಿರ್ತಕ್ಕಂಥ ವಸ್ತು ಅಂತಾರ ಹಲ್ಲಿನ ಎನಾಮೇಲು. ನಮ್ಮ ದೇಹದಲ್ಲಿ ಅತ್ಯಂತ ಕಠಿಣವಾಗಿರ್ತಕ್ಕಂಥ ವಸ್ತು ಅಂತಾರ ಅದು ಹಲ್ಲಿನ ಎನಾಮೇಲು. ಈ ಒಂದು ಹಲ್ ಹಲ್ಲಿನ ಎನಾಮೆಲ್ ಏನದ ಅಂತಾರ ನೀರಿನಲ್ಲಿ ವಿಲೀನವಾಗೋದಿಲ್ಲ. ಆದ್ರ ಬಾಯಲ್ಲಿರುವ ಪಿ ಎಚ್ ಮೌಲ್ಯವು ಐದು ಪಾಯಿಂಟ್ ಐದಕ್ಕಿಂತ ಕಡಿಮೆ ಆದಾಗ ಅದು ಸವೆತಕ್ಕೆ ಒಳಗಾಗುತ್ತದೆ. ಈ ಹಲ್ಲಿನ ಸವೆತವು ಉಂಟಾಗಲು ಕಾರಣವೇನು ಅಂತ ಹೇಳಿ ಕೇಳಬಹುದು.
ಹಲ್ಲಿನ ಸವೆತ ಉಂಟಾಗಲು ಕಾರಣ ಅಂತಾರೆ ನಾವು ಆಹಾರದ ಸೇವನೆ ನಂತರ ಬಾಯಲ್ಲಿ ಉಳಿದಿರುವ ಸಕ್ಕರೆ ಅಥವಾ ಆಹಾರದ ಕಣಗಳು, ಬಾಯಲ್ಲಿರುವ ಬ್ಯಾಕ್ಟೀರಿಯಾಗಳು ಆಮ್ಲವನ್ನು ಉತ್ಪಾದಿಸುತ್ತವೆ. ಆದ್ದರಿಂದ ಬಾಯಲ್ಲಿರುವ ಪಿ ಎಚ್ ಮೌಲ್ಯ ಅನ್ನೋದಂತರ ಕಡಿಮೆ ಆಗುತ್ತದೆ. ಆದ್ದರಿಂದ ಹಲ್ಲಿನ ಸವೆತ ಎನ್ನುವುದಂತರ ಪ್ರಾರಂಭವಾಗುತ್ತದೆ. ಹಲ್ಲಿನ ಸವೆತವನ್ನು ತಡೆಗಟ್ಟುವ ವಿಧಾನಗಳು ಯಾವುವು ಅಂತ ಹೇಳಿ ಕೇಳಬಹುದು. ಹಲ್ಲಿನ ಸವೆತವನ್ನು ತಡೆಗಟ್ಟುವ ವಿಧಾನಗಳು ಅಂತಾರೆ ಆಹಾರದ ಸೇವನೆ ನಂತರ ಬಾಯಿಯನ್ನು ಸ್ವಚ್ಛಗೊಳಿಸುವುದು. ಅಂದ್ರೆ ಬಾಯಲ್ಲಿ ನೀರನ್ನು ಹಾಕೊಂಡು ಬಾಯಿನ ಸ್ವಚ್ಛಗೊಳಿಸಬೇಕು. ಅದರಿಂದ ನಾವೇನ್ ಮಾಡ್ಬೋದು ಅಂತಾರ ಹಲ್ಲಿನ ಸವೆತವನ್ನ ತಡೆಗಟ್ಟಬಹುದು. ನಂತರ ಬಾಯಿಯ ಸಂದು ಅಂದ್ರ ಹಲ್ಲಿನ ಸಂದುಗಳಲ್ಲಿ ಏನದಂತಾರ ಆ ಒಂದು ಆಹಾರವನ್ನ ಆಹಾರದ ಸಣ್ಣ ಸಣ್ಣ ಕಣಗಳು ಏನದಂತಾರ ಹೋಗಿ ಕೂಡ್ತವೆ. ಅದರಿಂದ ನೀರನ್ನ ಹಾಕೊಂಡು ಅದನ್ನ ಸ್ವಚ್ಛಗೊಳಿಸಿದಾಗ ಆ ಒಂದು ಆಹಾರದ ಕಣಗಳು ಏನದ ಅಂತಾರ ಇರೋದಿಲ್ಲ. ಆದ್ದರಿಂದ ಏನದ ಅಂತಾರ ಬಾಯಲ್ಲಿರುವ ಪಿ ಎಚ್ ಮೌಲ್ಯ ಕೂಡ ಏನದ ಅಂತಾರ ಕಡಿಮೆ ಆಗೋದಿಲ್ಲ. ಇದು ಒಂದೇದು. ಅಂದ್ರ ಆಹಾರದ ಸೇವನೆ ನಂತರ ಬಾಯಿಯನ್ನು ಸ್ವಚ್ಛಗೊಳಿಸುವುದು. ಎರಡನೇದು ಏನದ ಅಂತಾರ ಪ್ರತ್ಯಾಮ್ಲವಾದ ಟೂತ್ ಪೇಸ್ಟ್ ಅನ್ನು ಬಳಸುವುದು. ಪ್ರತ್ಯಾಮ್ಲವಾಗಿರ್ತಕ್ಕಂಥ ಟೂತ್ ಪೇಸ್ಟ್ ಅನ್ನ ಬಳಸಿ ನಾವು ಹಲ್ಲುಗಳನ್ನು ಉಜ್ಜಿದಾಗ ಅವಾಗ ಏನದ ಅಂತಾರ ಈ ಒಂದು ಹಲ್ಲಿನ ಸವೆತ ಕೂಡ ಏನದ ಅಂತಾರ ತಡೆಗಟ್ಟಬಹುದು. ನೆಕ್ಸ್ಟ್, ರಾಸಾಯನಿಕ ಯುದ್ಧ ತಂತ್ರದ ಮೂಲಕ ಸಸ್ಯ ಮತ್ತು ಪ್ರಾಣಿಗಳಿಂದ ಸ್ವರಕ್ಷಣೆ. ಅದರಲ್ಲಿ ಯಾವಾಗ ಏನದ ಅಂತಾರ ನಾವು ಬೇಸಿಗೆ ದಿನದಲ್ಲಿ ಜೇಣನ್ನ ಹೊಡಿಲಕ್ ಹೋದಾಗ ಆ ಒಂದು ಜೇನು ನೊಣಗಳು ಏನದ ಅಂತಾರ ಕಚ್ಚಿದಾಗ ಅದು ನೋವು ಮತ್ತು ಉರಿಗೆ ಕಾರಣವಾಗುತ್ತದೆ. ಆ ಒಂದು ಜೇನುನೊಣದ ಕಡಿತದಿಂದ ಯಾವ ಆಮ್ಲವು ಬಿಡುಗಡೆ ಆಗುತ್ತದೆ ಅಂತ ಹೇಳಿ ಕೇಳಬಹುದು. ಅದು ಯಾವ್ದು ಅಂತಾರ ಮೆಥನೋಯಿಕ್ ಆಮ್ಲ ಏನದ ಅಂತಾರ ಬಿಡುಗಡೆ ಆಗುತ್ತದೆ. ಆ ಜೇನುನೊಣ ಎಲ್ಲಿ ಕಚ್ಚಿಂದಿರ್ತದ ಅಲ್ಲಿ ಏನದ ಅಂತಾರ ಕಚ್ಚಿದಾಗ ಆ ಒಂದು ಜೇನುನೊಣ ಏನಂತಂದ್ರ ಮೆಥನೋಯಿಕ್ ಆಮ್ಲವನ್ನ ಬಿಡುಗಡೆ ಮಾಡುತ್ತದೆ. ಆದ್ದರಿಂದ ನೋವು ಮತ್ತು ಉರಿಗೆ ನೋವು ಮತ್ತು ಉರಿಗೆ ಏನದಂತರ ಕಾರಣವಾಗುತ್ತದೆ. ಆದ್ದರಿಂದ ಆ ನೋವು ಮತ್ತು ಉರಿಯನ್ನ ಕಡಿಮೆ ಆಗ್ಬೇಕಂತಾರ ನಾವು ಪ್ರತ್ಯಾಮ್ಲವಾದ ಅಡಿಗೆ ಸೋಡಾದ ದ್ರಾವಣವನ್ನು ಅದು ಎಲ್ಲಿ ಕಚ್ಚಿಂದಿರ್ತದ ಅಲ್ಲಿ ಏನದ ಅಂತಾರ ಹಚ್ಚಿದಾಗ ಅವಾಗ ಏನದ ಅಂತಾರ ಅದನ್ನ ಕಡಿಮೆ ಆಗ್ತದ. ಅದೇ ರೀತಿ ಏನದ ಅಂತಾರ ಜೇನುನೊಣ ಕಡಿತದಿಂದ ಮೆಥನೋಯಿಕ್ ಆಮ್ಲವು ಬಿಡುಗಡೆ ಆಗುತ್ತದೆ. ಇರುವೆ ಕಡಿತದಿಂದ ಮೆಥನೋಯಿಕ್ ಆಮ್ಲವು ಬಿಡುಗಡೆ ಆಗುತ್ತದೆ. ಮತ್ತು ತುರಿಕೆ ಗಿಡದ ಎಲೆಗಳ ಚುಚ್ಚುವಿಕೆಯಿಂದ ಅವಾಗ್ಲೂ ಕೂಡ ಏನದ ಅಂತಾರ ಮೆಥನೋಯಿಕ್ ಆಮ್ಲವು ಬಿಡುಗಡೆ ಆಗುತ್ತದೆ. ಇವುಗಳು ಕೂಡ ಏನದ ಅಂತಾರ ನೋವು ಮತ್ತು ಉರಿಗೆ ಏನದ ಅಂತಾರ ಕಾರಣವಾಗುತ್ತದೆ. ಇಷ್ಟೆಲ್ಲ ಜೇನುನೊಣ ಕಚ್ಚಿದಾಗ, ಇರುವೆ ಕಚ್ಚಿದಾಗ, ತುರ್ಕಿಯ ಗಿಡದ ಎಲೆಗಳು ಚುಚ್ಚುವಿಕೆಯಿಂದ ಅವಾಗಲೂ ಕೂಡ ಏನದ ಅಂತಾರ ನೋವು ಮತ್ತು ಉರಿಗೆ ಏನದ ಅಂತಾರ ಕಾರಣವಾಗ್ತದ. ಅದಕ್ಕೆ ಏನದ ಅಂತಾರ ಆ ಒಂದು ಈ ಒಂದು ಚುಚ್ಚುವಿಕೆ ಮೂಲಕ ಕಡಿತದಿಂದ ಏನದ ಅಂತಾರ ಮೆಥನೋಯಿಕ್ ಆಮ್ಲವು ಬಿಡುಗಡೆ ಆಗುತ್ತದೆ. ಆದ್ದರಿಂದ ಪ್ರತ್ಯಾಮ್ಲವಾಗಿರ್ತಕ್ಕಂಥ ಅಡಿಗೆ ಸೋಡಾದ ದ್ರಾವಣವನ್ನು ಲೇಪಿಸೋದ್ರಿಂದ ನಾವೇನದ ಅಂತಾರ ನೋವು ಮತ್ತು ಉರಿಯನ್ನ ಕಡಿಮೆ ಮಾಡಬಹುದು.
ಅದೇ ರೀತಿ ಏನದ ಅಂತಾರ ಕೆಲವು ನೈಸರ್ಗಿಕ ಆಕಾರಗಳನ್ನ ಕೊಟ್ಟಿರ್ತಕ್ಕಂಥದ್ದು ಮತ್ತು ಅವುಗಳಲ್ಲಿರ್ತಕ್ಕಂಥ ಆಮ್ಲಗಳು ಯಾವುವು ಅಂತ ಹೇಳಿ ನಿಮಗೆ ಏನದ ಅಂತಾರ ಇವುಗಳಲ್ಲಿ ಸುಮಾರು ಏನದ ಅಂತ ಎಂಟು, ಎಂಟರಲ್ಲಿ ಏನದ ಅಂತಾರೆ ಯಾವ್ದಾದ್ರು ಒಂದು ಅಥವಾ ಎರಡು, ಎರಡ್ ಮಾರ್ಕ್ಸಿಗೆ ಅಥವಾ ಒಂದ್ ಮಾರ್ಕ್ಸಿಗೆ ಏನದ ಅಂತಾರ ಕೇಳಬಹುದು. ಆದ್ದರಿಂದ ಈ ಒಂದು ಟೇಬಲ್ ಅನ್ನು ಕೂಡ ಏನದ ಅಂತಾರ ಸರಿಯಾಗಿ ನೋಡ್ಕೊಳ್ಬೇಕು. ಅದರಲ್ಲಿ ನೈಸರ್ಗಿಕ ಆಕಾರ ವಿನೆಗರ್, ಆ ಒಂದು ವಿನೆಗರ್ದಲ್ಲಿರ್ತಕ್ಕಂಥ ಆಮ್ಲ ಅದು ಯಾವ್ದು ಅಂತಾರ ಅಸಿಟಿಕ್ ಆಮ್ಲ. ವಿನೆಗರ್ದಲ್ಲಿರುವ ಆಮ್ಲ ಅಸಿಟಿಕ್ ಆಮ್ಲ, ಕಿತ್ತಾಳೆದಲ್ಲಿರ್ತಕ್ಕಂಥ ಆಮ್ಲ ಸಿಟ್ರಿಕ್ ಆಮ್ಲ, ಅದೇ ರೀತಿ ಹುಣಸೆ ಹಣ್ಣಿನಲ್ಲಿರುವ ಆಮ್ಲ ಟಾರ್ಟರಿಕ್ ಆಮ್ಲ, ಟೊಮೆಟೊದಲ್ಲಿರ್ತಕ್ಕಂಥ ಆಮ್ಲ ಆಕ್ಸಲಿಕ್ ಆಮ್ಲ, ಮೊಸರು ಮೊಸರಿನಲ್ಲಿರ್ತಕ್ಕಂಥ ಆಮ್ಲ ಲ್ಯಾಕ್ಟಿಕ್ ಆಮ್ಲ, ಅದೇ ರೀತಿ ಲಿಂಬೆ ಲಿಂಬೆದಲ್ಲಿರ್ತಕ್ಕಂಥ ಆಮ್ಲ ಸಿಟ್ರಿಕ್ ಆಮ್ಲ, ಇರುವೆ ಕಡಿತದಿಂದ ಬಿಡುಗಡೆ ಆಗ್ತಕ್ಕಂಥ ಆಮ್ಲ ಅದು ಮೆಥನೋಯಿಕ್ ಆಮ್ಲ, ತುರಿಕೆಯ ಎಲೆ ತುರಿಕೆ ಗಿಡದ ಎಲೆಗಳ ಕಡಿತದಿಂದ ಅಥವಾ ಚುಚ್ಚುವಿಕೆಯಿಂದ ಬಿಡುಗಡೆ ಆಗ್ತಕ್ಕಂಥ ಆಮ್ಲ ಅದು ಮೆಥನೋಯಿಕ್ ಆಮ್ಲ. ಇಲ್ಲಿವರೆಗೆ ಈ ಒಂದು ವಿಡಿಯೋವನ್ನ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.